ಏ ತಂಗಿ, ಯಾಕ್ ಕುಂದಿರ್ತೇವ ಕಬ್ಬು ತಿನ್ಕೋತ? ಬಡ ಬಡ ವಾಡೆ ಆಯಿ. ಹೀಗೆ ಮಾಲಕ ಊರಾಗ ಹೋಗ್ಯಾನ, ಪಟ್ನೆ ಒಂದ್ ಪೆಂಡಿ ಮಾರ್ಕೊಂಡು ಸಂತಿ ತಗೊಂಬರ್ತೀನಿ. ನಿಮ್ಮ ಅಪ್ಪರೇ ಹೋದವ ಆ ಕಡೆ ಹೋಗ್ಯಾನ, ಇನ್ನ ಬರಲಾಗ್ಯಾನ. ಅತ್ತಿರಿ
ಓವ
ಸರಿ ಇಲ್ಲಿ ಬಾ, ಇಲ್ಲಿ ಆಯಿ, ಪಟ ಪಟ ಆಯಿ, ಈ ಕಡೆ ಬಾ ಹಿಡಿ. ನಿಮ್ ಮಗನಿಗೆ ರೊಕ್ಕ ಇಕ್ಕ ಕೊಟ್ಟಿರೇನ್ರಿ?
ಇಲ್ಲ ತಂಗಿ, ನಾ ಕೊಟ್ಟಿಲ್ಲ ರೊಕ್ಕ. ಓ ನಾ ಇಲ್ಲ, ನಾನ ಕಲ್ ತೊಗೊಂಡು ಹೊಡ್ಲಿಕ್ ಬಂದಿದ್ದ, ಓಡ್ ಬಂದ್ ನೀನ್ ಬಲಿ ಕೂತೀನಿ ಯಾವ.
ಏ ಯವ್ವ, ಏನ್ ಸಾಕ್ ಸಾಕ್ ಅನ್ನಂಗೈತೆ ಯವ್ವ. ನಾ ಪಾಪ ಮಾಡಿ ನಿನ್ ಮಗನಿಗ್ ಮಾಡ್ಕೊಂಡಂಗೈತ್ ನೋಡು. ನಿನಗೂ ಹೊಡಿತಾನೆ, ಮಗಳಿಗೆ ಹೊಡಿತಾನೆ, ನಮಗೂ ಹೊಡಿತಾನೆ. ಇದು ಎಂತದು ಏನ್ ಸುದ್ದಿ? ಇಂತ ಕೆಲ್ಸ ನಾವ್ ಎಂದೂ ಮಾಡಿಲ್ಲ. ನಮಗಿಲ್ಲಿ ತಂದ ಡೊಗ್ಸ್ಯಾನ. ಮನ್ಯಾಗ ಉಪ್ಪಿಲ್ಲ, ಎಣ್ಣಿಲ್ಲ, ಕಾರಿಲ್ಲ. ಹೀಗೆ ಮಾಲಕ್ ಹೋಗ್ಯಾನ. ಇದೊಂದ್ ಪೆಂಡಿ ಒಯ್ದು ಮಾರ್ಕೊಂಡ್ ಬರ್ತೀನಿ. ಏ ತಂಗಿ, ನೀ ಇನ್ನೊಂದ್ ಪೆಂಡಿ ಕಟ್ಟು, ನಾ ಪಾಟ್ನೆ ಇದೊಂದ್ ಪೆಂಡಿ ಒಯ್ದು ದಂಡಿಗೆ ಹೋಗುದ್ ಬರ್ತೀನಿ. ಎರಡು ಪೆಂಡಿ ಕಟ್ಕೊಂಡ್ ಒಯ್ದು ಮಾರ್ಕೊಂಡು ಸಂತಿ ಮಾಡ್ಕೊಂಡ್ ಬರ್ತೀನಿ. ಏನು ಅಲ್ಲ ಅತ್ತಿ, ಮಾಲಕನ್ ಬಲ್ಲಿ ಒಂದ್ ಲಕ್ಷ ರೂಪಾಯಿ ಉಸುಲ್ ತಗೊಂಡ ಒಂದ್ ಏನು ಸಂಸಾರಕ್ ಒಂದ್ ರೂಪಾಯಿ ಕೊಡ್ಲಿಲ್ಲ. ಒಟ್ಟು ದಾರು ಕುಡ್ದು ಇಸ್ಪೇಟ್ ಆಡಿ ಒಟ್ಟು ರೊಕ್ಕ ಅಳಗಲ್ ಮಾಡಿಟ್ಟ. ಈಗ ನಿನಗ ಕಷ್ಟ, ನನಗ್ ಕಷ್ಟ, ಆ ಸಾಲಿಗ್ ಹೋಗೋ ಮಗಳಿಗ್ ಕಷ್ಟ. ಅದಕ್ ಸಂಗಡ ತಗೊಂಬಂದೆ, ಅದಕ್ ಸಾಲಿ ಬಿಡಿಸಿ ನಮ್ದ್ ಎಂತ ಹಣಿ ಬಾರ್ ಇದ್ದಿರ್ಬೇಕು. ಒಂದ್ ರೂಪಾಯಿ ಸಂಸಾರಕ್ ಹಾಕ್ಲಿಲ್ಲ. ಆದ್ರ ಆಗ್ಲಿ ಹೋಗ್ಯದ ಬಿಡು, ಮಾಡ್ಕೊಂದೇವ್ ಗಂಡೆ ಅದ ಬಿಡ್ಲಾಕ್ ಬರಲ್ಲ ಅಂತೇಳಿ ಅವ್ನ ಬೆನ್ ಹತ್ತಿ ಬಂದ್ರ ಸಂತಿಗೆ ಮನ್ಯಾಗ ಏನು ಇಲ್ಲಾರೆ ಈ ನಮ್ನಿ ಹೋತನ, ಮಾಲಕನ ಕೈಲಿ ರೊಕ್ಕ ಇಸ್ಕೋತಾನ, ಕುಡಿತಾನ, ಬರ್ತಾನ, ಬೆಚ್ಚ ಬೆಳಗ್ಗೆ ಜಗಳ. ಹ್ಯಾಂಗ ಮಾಡೋದು? ಎಲ್ಲಾರ ಹೋಗಿ ಮುಣುಗಲಿ ನಾ. ಇದೊಂದ್ ದಂಡಿಗೆ ಒಯ್ದು ಒಗದ್ ಬರ್ತೀನಿ, ಇನ್ನೊಂದ್ ಪೆಂಡ್ ಹಾಯ್ಕೊಂಡ್ ಹೋಗ್ತೀನಿ, ಮಾಲಕ್ ಬರ್ತಾನ ಈಗ.
ಆಯ್ತಾಯ್ತ್ ತಂಗಿ, ಅಟ್ಟೆ ಮಾಡ್ನಿ.
ಯಾಕಾಗಲ್ಲ ಕತಿ, ನೀ ಇಷ್ಟೇ ಕುಂದ್ರು ನಾವು ಏ ಹೊತ್ಕೋ ಪಾಟ್ನೆ ಹೋಗುನು.
ಸಾವ್ಕಾಸ್ ಹೋರೆ ತಂಗಿ, ಏನ್ ಮಾಡ್ತೇವ? ನಮ್ಮ ಮಗ ಕೆಟ್ಟ ಕುಡುಕನ, ಬಂಗಾರದಂತ ಸೊಸಿ ಹೇಳತ್ತೇಳಿ ನನಗ್ ಸಾಕಲ್ಕತ್ತಾಳ. ಮಗ ಇಂತ ಕುಡುಕನ, ಬಂಗಾರದಂತ ಸೊಸಿ ಅದ ಯವ್ವ. ನಂದು ಬಂಗಾರದಂತ ಸೊಸಿ ಅದ ಹೇಳಿ ಚಲೋ ನಡ್ದದವ, ಮತ್ತೊಬ್ಬಾಕಿ ಆದ್ರ ಬಿಟ್ಟು ಹೋತಿಳು.
ಇವನು ವಾಡಿ ತನಕ ಹೊಂಟಾಳಕಿ. ಏ ಬೈ ನಿಂದ್ರು, ಎಲ್ಲಿ ಹೊಂಟಿ ವಾಡೆ ತಗೊಂಡು?
ಮಾಲಕ್ರ, ಅದು ನಿಮ್ ಎಮ್ಮೆಗಳಿಗೆ ತಗೊಂಡ್ ಹೊಂಟಿದ್ದೆ.
ತಗೊಂಡ್ ಹೊಂಟಿದ್ ಗೊತ್ತಾ, ಇಲ್ಲೇ ಇಡು ನೀ.
ಯಾಕ್ರಿ?
ಎಲ್ಲಿಗ ನೀವು ನಿನ್ ಗಂಡ?
ಸಂತಿ ತರ್ತೀನಿ ಅಂತ ಹೇಳಿ ಕಿಶನ್ ಊರಾಗ ಹೋಗ್ಯಾನ್ರಿ.
ಮುಂಜಾನೆ ಐದ್ನೂರ ಐದನ ಸಂತಿ ತರ್ತೀನಿ ಅಂತ ನಿನ್ ಗಂಡ.
ಐದ್ನೂರ್ ಕೊಟ್ರಿ ಸಾವ್ಕಾರ?
ಹ್ಞೂ ಮತ್ತ.
ಯಾಕ್ ಕೊಟ್ರಿ ಸಾವ್ಕಾರ? ಅವ ಕುಡ್ದು ಆಗಿ ಮಾಡಿ ಬರ್ತಾನ.
ಏ ಪರಿ ಹೋಗಿತ್ತಾಳ ವಾಡ್ಯ.
ಗಂಡ ಹೆಂಡತಿ ಕೂಡ ಗತ್ ಹಚ್ಚಿರಿ. ಐದ್ನೂರ್ ರೂಪಾಯಿ ತಗೊಂಡು ಊರಾಗ ಚೈನಿ ಮಾಡ್ತಾನ ದಾರು ಕುಡುದು, ನೀವಿದ್ರಿ ವಾಡೆ ಮಾರ್ಕಿನೇ ಸಂತಿ ತರ್ತೀನಿ ಅಂತ ಹೋಗ್ತೀರಿ.
ಇಲ್ರಿ ಮಾಲಕ್ರ, ಹಂಗೇನ್ ಇಲ್ರಿ, ನಿಮ್ ಎಮ್ಗಳಿಗೆ ಹಾಕ್ಬೇಕಂತ ಹೇಳಿ ಹೊಂಟಿದಾರಿ ಮಾಲಕ್.
ನಾನ್ ನಿಮಗಳಿಗೆ ಹೆಂಗ್ ಮೇಯಿಸ್ಬೇಕನ್ನೋದು ನನಗೆ ಗೊತ್ತದ. ವಾಡೆಯಲ್ಲಿ ಕಬ್ಬು ಕಣ್ಣು ನಡಿ, ನಿಮಗಳೇ ನಾವು ಉಚ್ಚಾಲ ಕೊಟ್ಟಂಗ ಐತಪ್ಪ ನಾವು ನಡ.
ಅಲ್ರಿ ಮಾಲಕ್ರ, ನಾ ಎಂದೂ ಇಂಥ ಕೆಲಸ ಮಾಡ್ದಕ್ಕಲ್ರಿ. ನಮ್ಮವ್ವ ಅಪ್ಪ ಕಂಡಪಟ್ಟಿ ಸಾಲಿ ಕಲ್ಸ್ಯಾಳ್ರಿ. ಆದ್ರ ಏನ್ ಮಾಡದ್ರ ನನ್ ಹಳದ್ ಹಣಿ ಬರ್ಕಿಂತ ಗಂಟು ಗಂಟು ಬಿದ್ದ ಇದ್ರ ಇರ್ಲಿ ಅಂತ ಹೇಳಿ ಕಿಸಿಂದ ಮಾಡ್ಕೊಂತಿಲ್ಲ ಆತನ್ರಿ. ನಾ ಕಬ್ಬ ಪಿಬ್ಬ ನನ್ ಕಡ್ಲಿಕ್ ಬರಲ್ರಿ. ಇದೇ ಮೌಳಿ ಕಟ್ಬೇಕಾದ್ರೆ ಕೈಯೆಲ್ಲ ರಾಮಾಯಣ ಆಲ ಆತರಿ.
ರೊಕ್ಕ ತೊಳಗ ರಾಮಾಯಣ ಆಗಿತ್ಲೇನು? ಆಳ ಮಹಾಭಾರತ ಐತೆ ನಿನಗ?
ಹಂಗೆಲ್ಲ ಮಾತಾಡ್ಬೇಡ್ರಿ ಮಲಕ್ರ. ಏನೋ ನನ್ ಕೂಸಿನ ಮಾರಿ ನೋಡಿ ಈ ಕೆಲ್ಸಿಗೆ ಬಂದಿನ್ರಿ. ಈ ಕೆಲ್ಸ ಹಾಲಿಲ್ಲಂದ್ರ ನಿಮ್ ಮನ್ಯಾಗ ಕಸ ಮುಸ್ರಿ ಮಾಡಿ ಹಾಕಾಗಲಕ್ಕ ನಿಮ್ ರೊಕ್ಕ ಮುಟ್ಟಿಸ್ಕೋತೀನ್ರಿ ಮಲಕ್ರ. ಹಂಗೆಲ್ಲ ಬೈಬ್ಯಾಡ್ರಿ.
ಇವೆಲ್ಲ ಏನು ಹೇಳ್ಬೇಡ. ಕಬ್ಬು ಕಡದ ಅಲ್ಲಿ ಅಂದ್ರ ಮೋಳಿ ಕಟ್ ನಡಿ, ನಿನ್ ಗಂಡ ಬರ್ತಾನ ನಡೀನ. ಇವ್ ನಾಟಕ ಮಾಡ್ಕೊಂಡ್ ನಿಂತಾರಲ್ಲ ಅವ ಮಗಳು ಇಬ್ರು ಕೂಡಿ. ರೊಕ್ಕ ಕೊಡೋದೊಂದು ಪಟ್ಟ ಒಂದ್ ಸಾಕಾಗಿ ಹೋಯ್ತು. ಅವ್ನು ಉಚ್ಚಲ್ ಕೊಡೋದು ಹೆಂಗಾರ ಅಲ್ಲಿ ಇವ್ರ.
ಎಲ್ಲಿ ವಾಡೆ ಮಾರ್ಕೊಂಡ್ ಬರ್ಲತ್ತಿ? ಆ ಮಾಲಕ್ ಬಂದು ಬಾಯಿ ಬಂದಂಗ್ ಬೈದು ಕಳಿಸ್ಬಿಟ್ಟ. ನಿಮ್ ಮಗ ಐದ್ನೂರ್ ರೂಪಾಯಿ ಇಸ್ಕೊಂಡ್ ಕಿಸಿಂದ ಹೋಗ್ಯಾನತ್ತ. ಇನ್ನೇನ್ ಅವ ಸಂತಿನೂ ತರಲ್ಲ ಏನು ತರಲ್ಲ, ಎಲ್ಲಿ ಕುಡದ್ ಕಿಸಿಂದ ಜೋಲಿ ಹೊಡ್ಕೋತ ಬರ್ತಾನ. ಯಾಕಿರ್ಲಕತಿ? ನಾ ಮೋಳಿ ಕಟ್ತೀನಿ, ನನಗ್ ಬಂದದ ಅನ್ಭವಿಸ್ತೀನಿ, ನೀ ಯಾಕೆ ಸೈಲಾಗತ್ತಿ ಬಿಸಿಲಾಗ? ಹೋಗು ಅಲ್ಲಿ ಕುಂದ್ರ ಹೋಗು. ಅತ್ತಿರಿ, ಸುರೇಖ ಉಂಡಾಳ ಏನಿಲ್ಲ ನೋಡ್ರಿ. ಮೊದ್ಲೇ ಕಣ್ ಬೇರೆ ಕಾಣಲ್ಲ ಆಕಿಗಿ, ಹ್ಯಾಂಗ್ ಹಾಕೊಂತಿತ್ತಾಳೋ ಏನ್ ಸುದ್ದಿ. ಹೋಗಿ ಊಟಕ್ ಕೊಡು ಹೋರಿ ಆಕಿಗಿ.
ಆಯ್ತಾಯ್ತು ಹೇಳವ್ವ, ನನಗ ಅಂತ ಮಗಳೇ ಹಾಳ ನಿರ್ವ ಇಲ್ಲ, ಹೋತೀನಿ ಹೇಳ ತಂಗಿ.
ಹೋಗ್ ಕುಡು ಹೋರಿ.
ಅವನವ್ನ ಮುಂಜಾ ಉಳ್ದಳಕಿ ಬರೀ ದೋನ್ಶೆ ಬೇಡೇನ್ರಿ. ನಾ ಏನು ಬೇಡಲಾರ್ದು ಬೇಡೀನಿ, ಬರೀ ದೋನ್ಶೆ ರೂಪಾಯಿ ಕೊಡು ದಾರು ಕುಡ್ಲಿಕ್ಕೆ ಅಂದಿನಿ. ಅವನವನ ಆಕಿ ನಮ್ಮ ಅವಂದು ತಲೆ ಬಗ್ಗರ್ಗಿನ ಆಕಿ ಉಳ್ದಳಂದ್ರೆ ಇವತ್ತು ನನ್ನ ರೇಣಿ ಸತ್ತಳ ನನ್ನ ಕೈಯಾಗ. ಆಕಿ ಹೆಂಗ್ ಉಳಿತಾಳ? ಆ ಪೋರಿಗೆ ಬರೀ ಮೂಲ್ ಮಾಡ್ಕೊಂಡಳ, ಸಾಲಿಲ್ಲ ಏನಿಲ್ಲ ಎಲ್ಲ ಬಿಡಿಸ್ಬಿಟ್ಟಾಳ್ರಿ. ಕಬ್ಬಿ ತೊಗೊಂಬಂದಾಳ ಆಕಿ ಸತ್ತಳಿ ಏಟ್ ಹಂಗ ಉಳಿತಾಳ ನನ್ನ ಕೈಯಾಗ ಆಕಿ. ಅಲ್ಲ, ದೇವ್ರಂತ ಮನುಷ್ಯ ಮಾಲಕ್ ಸಿಕ್ಕತ್ತೆ ಗುಣ ಐತೆ. ಐದ್ನೂರು ರೂಪಾಯಿ ಕೊಟ್ಟ, ಈಗೇನು ಕೊಟ್ಟಾಳ್ರಿ?
ಯಪ್ಪ ಮಾಲಕ್ರ, ಕೂಸಿಗಿ ತಿಲ್ಲಕ್ ಏನು ಇಲ್ಲ ಅಂತ ಹೇಳಿ ವಾಡಿ ಮಾರ್ಲಿಕ್ ಹೊಂಟಿವ್ರಿ ಯಪ್ಪ, ಏನೋ ಅಂದಿರತ್ತಲ್ರಿ.
ವಾಡಿ ಮಾರಿ ಏನ ಹೊಲ ಮನಿ ಮಾರ್ಕೊಂಡ್ ಹೋಗೈತ್ರಿ ಏನು? ವಾಡಿ ಮಾರ್ಲಿಕ್ ಹೋಗುದು, ಅವ ಐದ್ನೂರ್ ರೂಪಾಯಿ ತಗೊಂಡ್ ಕುಡ್ಲಿಕ್ ಹೋಗುದು, ಏನ್ ಒಟ್ಟು ಮುಕ್ಕುಡ್ ಗತ್ ಹಚ್ಚಿರಿ ಏನ್? ಹ್ಯಾಂಗ ಏನ್ ತಿಳಿಯಲಾಗ್ಯದ ನಿಮ್ದು? ಹೋಗವ್ವ ಹೋಗು, ಶಾಣೆ ಹೋಗಿನ.
ನಾವು ಎಲ್ಲೆಲ್ಲೇ ಬರ್ತಾವು ಏನು ಸುದ್ದಿ ಅವು. ನಾವು ನಮ್ಮ ಮಾಲೆ ಬಿದ್ದಿಲ್ಲ ನೋಡತ್ ಮುಂಜಾನೆ ಕಡ್ದಾರ ಹೇಳ್ತಾರ. ಏನ್ ಸುದ್ದಿ ಗಾಡಿಯಾರ ಬರ್ತದ ಈಗ ತುಂಬಲ್ಕಂತ ತುಂಬುತ್ತದೋ ನಿಲ್ಲೋ.
ಅವನು ನಮ್ಮ ಅವ್ವ ಹೆಂಗ್ ಉಳಿತಾಳೆ ಇವತ್ತ ಖಲಾಸ್. ಯಾವ ಒಂದ್ ದೋನ್ಸ್ ರೂಪಾಯಿ ತಾ, ನಾನು ದಾರು ಕುಡ್ಲಿಕ್ಕ.
ಯಪ್ಪ, ಎಷ್ಟ್ ಕಾಡ್ಲಕತ್ತಿದಿ? ಈ ಕಡೆ ಸಸಿಗ್ನು ಕಾಡ್ತಿ, ಈ ಕಡೆ ನಮ್ಗ ಕಾಡ್ತಿ, ಮತ್ತ ಕಲ್ ತಗೊಂಡ್ ಬೆನ್ ಹತ್ತಿದಿ. ಯಪ್ಪ, ನೀನ್ ಬಂಗಾರ ಅಂತದು ಮಗಳು ಮಾರಿ ನೋಡಯಪ್ಪ, ನೀನ್ ಕೈ ಜೋಡಿಸ್ತೀನಿ ತಮ್ಮ, ಹಂಗ ಮಾಡ್ಬೇಡ.
ನೀ ನನ್ನ ಕೈ ಜೋಡಿಸಿ ಅಲ್ಲ, ಮುಂಜಾನೆ ನಿನ್ನ ಕಾಲ್ ಬಿದ್ದರೆ ದೋನ್ಸ್ ರೂಪಾಯಿ ಕೊಟ್ಟಿಲ್ಲ, ನೀ ಕೈ ಜೋಡಿಸಿದ್ರೆ ನನಗೇನು ಅಂತ ಕಣ್ಣು ಬರ್ತದ? ನೀನ್ ನಾವು ತಲಿ ಬಗ್ಗರಿಗಿನೇ ದೋನ್ಸ್ ರೂಪಾಯಿ ಕೊಡು ಮೊದಲು. ಮೊದಲು ದೋನ್ಸೆ ಇಡು ಇಲ್ಲಿ ಮುಂದೆ.
ನನ್ ಬಲ್ಲಿ ಅಂತೂ ಒಂದ್ ರೂಪಾಯಿ ಇಲ್ಲ, ಅಲ್ಲಿ ಮಾಲಕ್ ನಿಂತನ ಕೇಳ ಹೋಗು.
ನೀ ನನಗ್ ಒಂದ್ ರೂಪಾಯಿ ಇಲ್ಲ ಅಂದಿಲ್ಲ? ಏ ಮಾಲಕರಂಗ ನೀವೇನಾತಿರೋ ಸುಳ್ಳು ಮಕ್ಕಳೇ. ಆ ಮಾಲಕ ಬಂಗಾರನ ಮತ್ತ ರೊಕ್ಕ ಕೊಡ್ತಾನ, ಮತ್ತ ಹೋಗಿ ಕುಡಿದು ಬರ್ತಾನ. ಏ ಬಾ ಮಾಲಕರ, ನಮಸ್ಕಾರ ಮಾಲಕರ.
ಸಂತಿ ತರ್ತೀನಿ ಅಂತೇಳಿ ಮುಂಜಾನೆ ಐದ್ನೂರು ರೂಪಾಯಿ ಒಯ್ದಿದಿ, ಮತ್ತ ಕುಡ್ದು ಬಂದು ಡೊಂಕಾಗೆ ನಿಂತಿದಿ. ಕಲ್ಲು ತಗೊಂಡ್ ನಮಸ್ಕಾರ ಮಾಡ್ತಿ ಬೋಸಡಿ ಮಗನ.
ಇಬ್ಬ ಮಾಲಕರ, ಈ ಕಲ್ಲು ನಿಮಗಲ್ರಿಪ್ಪ, ಇದು ನಿಮಗಲ್ರಿ, ನಮ್ಮ ಅವ್ಗ ನನ್ನ ಹೆಂಡತಿಗ್ರಿ. ಅವನವನು ಬಲೆ ಮೂಲಾಗಿರಿ ಸುಳ್ಳು ಮಗಳು, ಖರ್ಚಿಗೆ ಒಂದ್ ರೂಪಾಯಿ ಕೊಡಲ್ರಿ. ನೀವೇನು ಉತ್ತರ ಕೊಡ್ರಿಲ್ಲ, ಎಲ್ಲ ಹುಡುಗರು ಕೊಟ್ಟಿನ್ರಿ.
ಮೊಳ ಸುಳಿ ಮಗನ, ಹೆಂಡ್ರು ಮಕ್ಳು ಅನ್ನೋದ್ ಖಬರ್ ಐತಿಲ್ಲ. ಬಡದ್ಯಾಡ್ ಸೈಲಿಗತ ಮುದುಕಿ ಮನುಷ್ಯಳು, ಸಣ್ಣ ಮಗಳು ಅದ ನಿಂದು, ಹ್ಯಾಂಡ್ ತಂದು ಮಾಡ್ಲಾರ್ದತ ಒಡದ್ಯಾಡ್ ಸೈಲಿಗತ ಪಡ್ದಾಗ ನಿನಗೇನ್ ಐತಿ ಏನಿಲ್ಲ ಖಬರ್? ಅವನು ಕುಡಿಯೋದ್ ಬಿಟ್ಟು ಮತ್ತೊಂದ್ ಏನಾರ ಗಳಿಸಿದ ಏನಿಲ್ಲ.
ಮಲಗ್ರ ಒಟ್ಟ ಕೈ ಎತ್ಲಕ್ ಹೋಗ್ಬೇಡ್ರಿ. ಅಲ್ರಿ, ನೀವೇನು ಮಾಡಬಾರ್ದು ಮಾಡಿದ್ವಿ ಅಲ್ಲ, ನಿಮ್ ರೊಕ್ಕ ಮುಟ್ಟಿಸ್ತೇವೆ ಸಾಕಿಲ್ರಿ. ಅಲ್ರಿ, ಇನ್ನ ಮೂರ್ ತಿಂಗಳು ಸೀಸನ್ ಅದ, ನಿಮ್ ರೊಕ್ಕ ಗಜ್ಜಿಗೆ ಒಂದ್ ತಿಂಗಳದಾಗ ಮುಟ್ಟಿಸಿ ಹೋಗ್ತೀನಿ ನಾ ಹೆಂಡ್ರ ಮಕ್ಳು ಕರ್ಕೊಂಡು. ಕಾಳಜಿ ಮಾಡ್ಬೇಡ್ರಿ, ಒಂದ್ ಐದ್ನೂರು ರೂಪಾಯಿ ಕೊಡ್ರಿ.
ಐದ್ನೂರು ರೂಪಾಯಿ ಮೊಳ ಸುಳಿ ಮಗನ, ಮುಂಜಾನೆ ತೋಡ ಕುಡ್ದ ಮತ್ತೆ ಅದಕ್ಕೆ ಐದ್ನೂರು ರೂಪಾಯಿ ನಿನಗ? ಏನ ಬಡ್ಡಿ ಆಯ್ತು ಒಂದೆರಡು ಒಂದ್ ರೂಪಾಯಿ ಕೊಡಂಗಿಲ್ಲ ನೋಡ್ ಮಗನ.
ಮಲಕ್ರ ಹಂಗ ಅನ್ಬೇಡ್ರಿ, ನಿಮ್ ಕೈ ಜೋಡಿಸ್ತಾ ಪಾಪ ನನ್ನ ಹೆಂಡತಿಗೆ ಆರಾಮಿಲ್ರಿ, ಭಾಳ ಆರಾಮ್ ತಪ್ಪಿದ್ರಿ ಮಲಗರ, ನಿಮ್ಮ ಕಾಲು ಬೀಳ್ತೀನಿ, ಒಂದ್ ಐದ್ನೂರು ರೂಪಾಯಿ ಕೊಡ್ರಿಪ್ಪ.
ನಿನ್ ಹೆಂಡತಿ ಆರಾಮಿಲ್ಲ ಈಗ ಎಲ್ಲ ಹೇಳಕಿ?
ಮಲಗರ ದವಾಖಾನೆ ಈಗ ಅಡ್ಮಿಟ್ ಮಾಡಿ ಬಂದು ನಿಮ್ಮ ರೊಕ್ಕ ಬಂದ್ರಿ ಮಲಗರ, ಒಂದು ನೂರು ಐದ್ನೂರು ರೂಪಾಯಿ ಕೊಡ್ರಿ ಆಗ್ರಿ ಮಲಕರ.
ಹಾ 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 ಅಡ್ಮಿಟ್ ಮಾಡಿದಿ? ಕುಂದ್ರು ಬಾ, ಬಿಸಿಲ ಮನ ಕಾಣಿಸ್ತಿ ದಣದಿ ಕುಂದ್ರು.
ಮಲಗರ ಕುಡ್ದು ಬ್ಯಾಡ್ರಿ, ಭಾಳ ಅರ್ಜೆಂಟ್ ಅದ್ರಿ ಅಪ್ಪ, ಅಡ್ಮಿಟ್ ಮಾಡಿ ಬಂದೀನಿ. ಅಲ್ಲಿ ನನ್ನ ಸಣ್ಣ ಪೂರ ಅದಲ್ರಿ, ಅವ್ರವ್ ನೋಡ್ಕೊಳಕತ್ತಾಳ್ರಿ, ಒಂದ್ ಐದ್ನೂರು ರೂಪಾಯಿ ಕೊಡ್ರಿ ಸಾಕು.
ಕುಡ್ತಾ ಕುಂದ್ರಿ.
ಹ್ಞೂ ಹಾಂ ಹಾಂ ಆಯ್ತು ಆಯ್ತು. ಹಾಂ ದೇವ್ರಂತ ಮನುಷ್ಯ.
ಈ ಮಗನಿಗೆ ಅವನ್ ಹೆಂಡತಿ ಕರ್ಸೆ ಕೇಳ್ತಾ ಈ ಮಗನಿಗೆ. ಹಿಂಗಾದ್ರೆ ಇದು ಬರಾಬರಾಗಲ್ಲ. ಇವನ್ ಹೆಂಡತಿ ಕರ್ಸೆ ಮಗನಿಗೆ ಬೂಟಿಲಿ ಒದಿಬೇಕು ಇವನಿಗೆ. ಏ ಬಯ್ಯ ಬಾ ಬಾ ಇಲ್ಲಿ.
ಓರಿ ಬಂದೆ ಬಂದೆ. ಏಯ್ ಮಾಲಕ್ ಹೋದ್ರತ್ರ ಬಾ. ಯಾಕೆ ಯಾಕ್ರಿ ಮಾಲಕ್ರ ಕುಡ್ದು ಏನ್ ಬೈದಿಗಿದಾನೆ ಏನ್ರಿ?
ಏನೂ ಬೈದಿಲ್ಲವ, ನಿನಗೇನೋ ಆರಾಮಿಲ್ಲ ಅಡ್ಮಿಟ್ ಮಾಡಿ ಅಂತ ಹೇಳತ್ತಾನ, ರೊಕ್ಕ ಬೇಡ ಆತನೋ ಬಂದ್ ಬಂದು.
ಅಲ್ರಿ ಮತ್ ರೊಕ್ಕ ಕೇಳಕತ್ತೀರಿ? ಮುಂಜಾನೆ ಐದ್ನೂರ್ ಕೊಟ್ರತ ಏನ್ ಮಾಡಿದ್ರಿ?
ಏ ನೀ ದವಾಖಾನೆಯಿಂದ ಯಾವಾಗ ಬಂದಿ?
ಅಲ್ಲ ಹಿಂಗ್ಯಾಕೆರೆ ಮಾಡ್ಲಾತಿ? ಯಾರಿಗ ಆರಾಮಿಲ್ಲ, ಯಾರಿಗ ಅಡ್ಮಿಟ್ ಮಾಡಿ ಏನ್ ಸಾಕ್ ಸಾಕ್ ಅನ್ನಂಗಾಯ್ತು. ಹಿಂಗ್ಯಾಕೆ ಹುಚ್ಚುಸ್ತಾರ ಮಾಡೋದು? ನೋಡ್ ಒಂಜರ ಕೂಸಿನ ಮಾರಿಯಾರ ನೋಡ್, ಬಿಸ್ಲಾಗ ಹ್ಯಾಂಗ ಆಗ್ಯದ, ಇರೋದೊಂದ್ ಮಗಳದ, ಹಿಂಗ್ಯಾಕೆರ ಮಾಡ್ಲಾಕತ್ತೀರಿ?
ಆ ನಾ ಜೀವನ ಸಣ್ಣ ಮಾಡತ್ತೀನಿ. ಏ ನೀನು ನನಗೆ ಜೀವ ಏ ನಿನ್ನ ನೋಡಿ ಬರ್ತಾನ ಯಾರಿಗೆ ಹುಟ್ಟದ ಏನೇ ಅಪ್ಪ ಆತದ.
ಏ
ಏ ಏನ್ರೇ ಮಗಳ?
ಸಣ್ಣ ಪೋರಿದದು ಅದಕ್ಕೆ.
ಏ ಇದು ನನ್ನ ಮಗಳ ಅಲ್ಲ. ಏ ನಿನ್ನ ಮಗಳಿದಿರ್ಬೇಕು, ನನಗ ಹೆಚ್ಚ ಕಡಿಮೆ ಮಾಡಿಲ್ಲ. ದೋನ್ ಸ್ವಲ್ಪ ಹೋಗಿ ಮುಂದೆ ಹೋಗಿ ದೋನ್ಸ್.
ಬಾ ತಂಗಿ, ಇವಂದ್ ಇದೇ ಅದ್ ಇದೇ ಕೇಳದ, ಏನ್ ಬೇಕಾದ್ ಮಾಡೋಣ ಬಾ ಮನಿಗ್.
ಏ ದೂರ ಹೋಗಿ ಅಂಜ ಮಗನ ಅಲ್ಲ. ಓ ಮಲಗರ ಸುಮ್ಮನೆ ನೀವು ರೊಕ್ಕನ ಮುಟ್ಟಿಸ್ ಹೋಗ್ರಿ. ಏ ಎಲ್ಲಿ ಹೋತಿ? ಏ ಏ ನಿನ್ನ ಅವ್ನು ಎಲ್ಲಿ ಹೋತಿ? ಏ ಏ ಮಲಗರ ನಿಮ್ ರೊಕ್ಕ ನಾ ಮುಟ್ಟಿಸ್ದ. ಏ ನಿಲ್ಲು. ಏ ಏ ನಿನ್ನ ಅವ್ನು ರೊಕ್ಕ ಎಲ್ಲಿದ್ರಿ ಬೋಸಡಿ ಮಗಳ? ನಾಲ್ಕು ರೂಪಾಯಿ ತಂದು ಕೊಟ್ಟಿನ. ಓ ನಿಮ್ಮ ಅವ್ನು ನಿಮಗ. ಏ ಮಲಗರ,
ಏ ಮಲಪ್ಪ ಹಿಂಗ್ಯಾಕ್ ಮಾಡಾತಿ?
ಓ ಮಲಗರ ನೀವು ರೊಕ್ಕ ಮುಟ್ಟಿಸ ಸರಿ. ಇವ್ರ ಮಕ್ಕಳಿಗೆ ಎಷ್ಟು ತಂದು ಕೊಟ್ರು ಇಲ್ಲ ಬೋಸಡಿ ಮಗಳು. ನನ್ನ ಅವತಾರ ನೋಡ್ರಿ, ಯಾನ್ ಮುಂದ್ ಮಾಡ್ರಿ ಅದು.
ನೀ ಹೇಳ ಕೇಳತ್ತಿಲ್ಲ. ಏ ಮಲಪ್ಪ
ಏ ಇವ್ರು ಉಳಿಯಂಗಿಲ್ಲ ಇವ್ರು ಅವನು ಇವ್ರು.
ಹಿಂಗ್ಯಾಕರ್ ಮಾಡಾತಿ?
ಏ ನೀವು ಹೋಗ್ರಿ ಮಲಕ, ಕೈ ಜೋಡಿಸಿ ಬೇಡ.
ಅಲ್ಲ ನೀನ
ನಮ್ಮ ಗಂಡ ಹೆಂಡತಿ ಜಗಳನ ಬರಂಗಿಲ್ಲ.
ಸುಮ್ ಕುಂದ್ರಿ.
ಏಯ್ ಸರಿ, ಏ ನನ್ನ ಹೆಂಡತಿ ಜೋಡಿ ಇದ್ದೀರಿ ನೀವು?
ಏ ಹೋದ್ರಿ ಮಗನ, ಅಂತ ಹೆಣ್ಮಗಳು ಏನ್ ಮಾತಾಡತ್ತಿ?
ಯವ್ವ ಮಾಲಕ್ರ ನಿಮ್ಮ ಅಪ್ಪ ಹೊಡ್ಲಿಕತ್ರ. ಯವ್ವ ಹೇಳ್ರಿ ನಿಮ್ಮ ಏನಾಯ್ತು ಹೇಳ್ರಿ
ಏ ಮಲಕ, ನನ್ನ ಮ್ಯಾಗ ಕೈ ಎತ್ತಿದೆ ಅಂದ್ರೆ ನಾ ದುಡಿಯಂಗಿಲ್ಲ. ರೊಕ್ಕ ಮುಟ್ಟಿದ್ರಲ್ಲ. ಏ
ಏ ಮಲಪ್ಪ, ಗಂಟರ ಕಟ್ಟು ಏನ್ರ ಮಾಡ್ಕೊಂಡ್ ಹೋಗು. ಇಂತ ಹೆಣ್ಮಗಳಿಗೆ ಅಂತ ಮಾತತ್ತೆ ಹುಳ ಬಿದ್ದಾಯ್ತಿ. ಸುಳಿ ಮಗನ, ಅಂತ ಜನ್ಮ ನಿಂದು.
ಹೇಳ್ರಿ.
ಏ ಏ ಸರಿ, ನೀನ್ ನನ್ನ ಮಗಳಲ್ಲ. ಏ ಮಲಕ, ನೀ ರೊಕ್ಕ ತೂ ತೂ ರೊಕ್ಕ ನೀನ್. ಏ ಮಲಕ, ರೊಕ್ಕ ನೀನು ಮುಡ್ದು.
ರೀ
ಏ
ಹಂಗ ಅನ್ಬ್ಯಾಡ್ರಿ. ಯಾ
ಏ ಬಿಡು, ನೀನ್ ನಾವು ನಿಮ್ ನಿಮ್ಮದಿಂದ ಬೆಂಕಿ ಹತ್ತಿದೆ ಅಲ್ಲ, ನೀವು ರೊಕ್ಕ ಕೊಡ್ರಿ ಇದೆಲ್ಲ ಯಾಕಾಗ್ತದ? ಏ ಏ ನಿನ್ನ ಅವ್ನು ಏ ಸರಿ ಏ ಮಲಕ ರೊಕ್ಕ ತಗೊಳ್ಬೇಕು ಮಗನ.
ರೀ
ಏ ನಿಮ್ಮದಿಂದ ಬೆಂಕಿ ಹತ್ತದ ಇದು.
ರೀ ರೀ ಹಂಗ ಅನ್ಬ್ಯಾಡ್ರಿ, ನಿಮ್ ಮಗಳದ್ರಿ ಅದು.
ಏನಂದಿ ಏನಂದಿ?
ರೀ
ಯಾರಿಗೆ ಹಿಡ್ದಿದೆ ಅದು? ನನಗೆ ಹುಟ್ಟದ ಏನು? ಏ ಏ ಮಾರೇ
ಮಮ್ಮಿ ಎಲ್ ಬಿಡದ್ ಮಮ್ಮಿ? ಇಲ್ಲ ಮಮ್ಮಿ ಇಲ್ಲ ಬಡದಿಲ್ಲ.
ಮಗಳ ನಾಟಕ ನಾಟಕ ಹೆಂಗ್ ಮಾಡ್ತಾರ ನಾಟಕ? ಧೈರ್ಯ ಸೋಯಿ ಮಗಳ. ಏ ಮಲಕ.
ಇರ್ಲಿ ನಡಿಯವ, ಗಪ್ಪಗಳು ಬಡ ಗಪ್ಪ ನಡಿಯೋ, ಇರ್ಲಿ ನಡಿಯವ.